ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಮಹತ್ವದ ಮನ್ವಂತರ ಶುರುವಾಗಿದೆ. ಲೋಕಸಭಾ ಚುನಾವಣೆಗೂ ಮುನ್ನವೇ ಬೇಗ ಬದಲಾವಣೆ ಆಗುತ್ತಾ ಅನ್ನುವಂತ ಒಂದು ಮುನ್ಸೂಚನೆ ಕೊಡ್ತಾ ಇದೆ. ಅವರ ಈ ನಿರ್ಧಾರದಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? Special breaking update, mega exclusive story. ಆ ಒಂದು ನಿರ್ಧಾರ, ಅವರು ತೆಗೆದುಕೊಳ್ತಕ್ಕಂಥ ನಿರ್ಧಾರದಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ಲೋಕಸಭೆ ಚುನಾವಣೆಗೂ ಮುನ್ನ ಹೊಸ ಮನ್ವಂತರ. ಹಾಗಾದ್ರೆ ಆ ನಿರ್ಧಾರ ಯಾವುದು? ಆ ನಿರ್ಧಾರದಿಂದ ಆಗೋ ಲಾಭ ನಷ್ಟಗಳೇನು? ಆ ಒಂದೇ ಒಂದು ಹುದ್ದೆಗಾಗಿ ಇರುವ ಸ್ಥಾನಕ್ಕೂ ಕೋಕ್ ಕೊಡ್ತಾರಾ? ಹಾಲಿ ಶಾಸಕರೊಬ್ಬರ ನಿರ್ಧಾರದಿಂದ ಬಿಗ್ ಡೆವಲಪ್ಮೆಂಟ್ ಆಗುತ್ತಾ? ಈ ಕುರಿತಾದ ಮೆಗಾ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಸ್ಟೋರಿ ನಿಮ್ಮ ರಾಜ್ ನ್ಯೂಸ್ನಲ್ಲಿ. ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಮಹಾ ಮನ್ವಂತರದ ಮುನ್ಸೂಚನೆ ಸಿಗ್ತಾ ಇದೆ. ಅವರೊಬ್ಬರು ತೆಗೆದುಕೊಳ್ತಕ್ಕಂಥ ನಿರ್ಧಾರದಿಂದ ಆಗ್ತಕ್ಕಂಥ ಲಾಭ ನಷ್ಟಗಳ ಮಾಹಿತಿ ಇದೀಗ ನಿಮಗೆ ರಾಜ್ ನ್ಯೂಸ್ನಲ್ಲಿ ಸಿಗ್ತಾ ಇದೆ. Mega exclusive BreakingNews. ಹಾಲಿ ಶಾಸಕರೊಬ್ಬರ ನಿರ್ಧಾರದಿಂದ ಬಿಗ್ ಡೆವಲಪ್ಮೆಂಟ್ ಆಗುತ್ತಂತೆ. ಅವ್ರು ತೆಗೆದುಕೊಳ್ತಕ್ಕಂಥ ಆ ನಿರ್ಧಾರದಿಂದ ಹಾಗಾದ್ರೆ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಆ ಒಂದೇ ಒಂದು ಹುದ್ದೆಗಾಗಿ ಇರುವ ಸ್ಥಾನಕ್ಕೂ ಕೋಕ್ ಕೊಡಲಾಗುತ್ತಾ? ಇಂಥದ್ದೊಂದು ಮಹತ್ವದ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ ರಾಜ್ ನ್ಯೂಸ್ನಲ್ಲಿ. ಹಾಲಿ ಶಾಸಕರೊಬ್ಬರ ನಿರ್ಧಾರದ ಬಿಗ್ ಡೆವಲಪ್ಮೆಂಟ್ನ ಮೆಗಾ ಕವರೇಜ್. ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಮಹಾ ಮನ್ವಂತರದ ಇನ್ಸೈಡ್ ಮಾಹಿತಿ, ಮೆಗಾ ಎಕ್ಸ್ಕ್ಲೂಸಿವ್ ಡೆವಲಪ್ಮೆಂಟ್ ಇದೀಗ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ಲೋಕಸಭೆ ಚುನಾವಣೆಗೂ ಮುನ್ನವೇ ಬಿಗ್ ಬದಲಾವಣೆ. ಹಾಗಾದ್ರೆ ಹಾಲಿ ಶಾಸಕರೊಬ್ಬರು ತೆಗೆದುಕೊಳ್ತಕ್ಕಂಥ ಆ ನಿರ್ಧಾರದಿಂದ ಆಗ್ತಕ್ಕಂಥ ಆ ಬಿಗ್ ಡೆವಲಪ್ಮೆಂಟ್, ಆ ಕುರಿತಾದ ಹೊಸ ರಾಜಕೀಯ ಮನ್ವಂತರಕ್ಕೆ ಸಾಕ್ಷಿ ಆಗುವಂತ ಆ ನಿರ್ಧಾರದ ಕುರಿತಾದ ಎಕ್ಸ್ಕ್ಲೂಸಿವ್ ಸ್ಟೋರಿ. ರಾಜ್ಯ ವಿಧಾನಸಭೆಯಲ್ಲಿ ಮೊದಲ ವಿಕೆಟ್ ಪತನದ ಮುನ್ಸೂಚನೆ ಕೊಡ್ತಾ ಇದೆ RajNews. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರ ಆ ಶಾಸಕರು? ಹಾಲಿ ಶಾಸಕರೊಬ್ಬರ ನಿರ್ಧಾರ ಇದು big development, mega exclusive story. ಯಾವ ಪಕ್ಷದ ಶಾಸಕ ಹಾಗಾದ್ರೆ ಇಂಥದ್ದೊಂದು ಮನ್ವಂತರಕ್ಕೆ ಸಾಕ್ಷಿ ಆಗ್ತಾರೆ ರಾಜ್ಯ ರಾಜಕೀಯದಲ್ಲಿ? ತೀವ್ರ ಕುತೂಹಲ ಕೆರಳಿಸ್ತಾ ಇದೆಯಾ ಆ ಶಾಸಕನ ನಿರ್ಧಾರ? ಎಸ್, ಆ ಮೆಗಾ ಎಕ್ಸ್ಕ್ಲೂಸಿವ್ ಸ್ಪೆಷಲ್ ಸ್ಟೋರಿ ಇದೀಗ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ರಾಷ್ಟ್ರ ರಾಜಕಾರಣದ ಎಫೆಕ್ಟ್, ಬಿಗ್ ಬದಲಾವಣೆಯ ಮುನ್ಸೂಚನೆ. ರಾಜ್ ನ್ಯೂಸ್ಗೆ ಬಲ್ಲ ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ ಹಾಗಾದ್ರೆ ಅವರು? ಕೊಟ್ರೆ ಯಾರು ಕೊಡ್ತಾರೆ? ರಾಜೀನಾಮೆ ಕೊಟ್ರೆ ಯಾರು ಮತ್ತು ಯಾಕೆ? ಅದರಿಂದ ಆಗ್ತಕ್ಕಂಥ ಹೊಸ ಮನ್ವಂತರ ಯಾವುದು? ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ರಾಜ್ಯ ರಾಜಕೀಯದಲ್ಲಿ ಈ ಮಹತ್ವದ ಬೆಳವಣಿಗೆಯ ಕುರಿತಾದ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಶಾಸಕನ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರಂತೆ. ಆ ಶಾಸಕ ಹಾಗಾದ್ರೆ ಯಾರು? ಹಾಲಿ ಶಾಸಕ ತೆಗೆದುಕೊಳ್ತಕ್ಕಂಥ ಆ ನಿರ್ಧಾರದಿಂದ ರಾಜ್ಯ ರಾಜಕೀಯದಲ್ಲಿ ಒಂದು ಮಹತ್ವದ ಡೆವಲಪ್ಮೆಂಟ್ ಆಗ್ತಾ ಇದೆ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಈ ಡೆವಲಪ್ಮೆಂಟ್ ನ ಮೆಗಾ ಕವರೇಜ್ ಈಗ RajNews ಮಾಡಿದೆ. ರಾಜ್ ನ್ಯೂಸ್ಗೆ ಇದೀಗ ಬಲ್ಲ ಮೂಲಗಳಿಂದ ಸಿಕ್ಕಿರುವ ಮಾಹಿತಿ ಪ್ರಕಾರ ಈ ವಿಚಾರ ಈಗ ಸಾಕಷ್ಟು ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಆ ಶಾಸಕ ತೆಗೆದುಕೊಳ್ತಕ್ಕಂಥ ನಿರ್ಧಾರ ಈಗ ಯಾವ ಪಕ್ಷಕ್ಕೆ ಮುಳುವಾಗುತ್ತೆ, ಯಾವ ಪಕ್ಷಕ್ಕೆ ಲಾಭ ಆಗುತ್ತೆ? ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ H D Kumaraswamy? H D Kumaraswamy ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ? ಮಾಜಿ ಸಿಎಂ, ರಾಜ್ಯ ಬಿ JDS ನ ಅಧ್ಯಕ್ಷರು, ಇವರು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಇದೀಗ ನಿಜಕ್ಕೂ ಕೂಡ ಹೊಸ ಡೆವಲಪ್ಮೆಂಟ್ಗೆ ಸಾಕ್ಷಿ ಆಗುತ್ತಾ? ಕುಮಾರಸ್ವಾಮಿನೇ ರಾಜೀನಾಮೆ ಕೊಡ್ತಾರಾ? ರಿಯಲಿ? ಯಾಕೆಂದ್ರೆ ಸಾಕಷ್ಟು ಬಾರಿ ನಾವು ಈ ಕುರಿತಾಗಿ ಮಾತನಾಡಿದ್ವಿ, ಸಾಕಷ್ಟು ಊಹಾಪೋಹಗಳು ಈ ವಿಚಾರದಲ್ಲಿ ಈಗಾಗಲೇ ಸದ್ದು ಮಾಡಿದ್ವಿ. ಮಾಜಿ ಸಿಎಂ ಮತ್ತು JDS ರಾಜ್ಯಾಧ್ಯಕ್ಷ H D Kumaraswamy ಅವರ ನಿರ್ಧಾರ ಈಗ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ತಾರ ಹಾಗಾದ್ರೆ ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕುಮಾರಸ್ವಾಮಿ ರಾಜೀನಾಮೆ ನೀಡಲು ಕಾರಣವಾದ್ರ ಹಾಗಾದ್ರೆ ಅದಕ್ಕೆ ಕಾರಣ ಆದ್ರೂ ಏನು? ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ ಹಾಗಾದ್ರೆ H D Kumaraswamy? ಇಂಥದ್ದೊಂದು ಪ್ರಶ್ನೆ ಇದೀಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಒಂದು ಸಂಚಲನಕ್ಕೆ ಸಾಕ್ಷಿಯಾಗುವ ಮುನ್ಸೂಚನೆ ನಮ್ಮ RajNewsಗೆ ಸಿಕ್ಕಿದೆ. ಬಲ್ಲ ಮೂಲಗಳಿಂದ ಸಿಕ್ಕಿರುವಂತ ಈ ಅಪ್ಡೇಟ್ ರಾಜ್ಯ ರಾಜಕೀಯದಲ್ಲಿ ಒಂದು ಹೊಸ ಮನ್ವಂತರವನ್ನ ಸೃಷ್ಟಿ ಮಾಡುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. Mega exclusive story. Kumaraswamy ರಾಜೀನಾಮೆ ನೀಡಲು ಕಾರಣವಾದ್ರೂ ಏನು ಹಾಗಾದ್ರೆ? ಆ ಬಗ್ಗೆ ಸಾಕಷ್ಟು ಕುತೂಹಲ ಮೂಡ್ತಾ ಇದೆಯಾ? ಎಸ್, ನಾವು ಬ್ರೇಕ್ ಮಾಡ್ತಾ ಇದ್ದೀವಿ ಅಂತದ್ದೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ ಹಾಗಾದ್ರೆ H D Kumaraswamy? ಮಾಜಿ ಸಿಎಂ, JDS ರಾಜ್ಯ ಘಟಕದ ರಾಜ್ಯಾಧ್ಯಕ್ಷರು. ಇತ್ತೀಚೆಗೆ JDS ಮತ್ತು BJP ಮೈತ್ರಿ ಬೇರೆ ಆಗಿದೆ. ಹೀಗಾಗಿ ಈ ವಿಚಾರ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಬಲ್ಲ ಮೂಲಗಳಿಂದ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಕುಮಾರಸ್ವಾಮಿ ರಾಜೀನಾಮೆ ಕೊಡಬೇಕು ಶಾಸಕ ಸ್ಥಾನಕ್ಕೆ ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಸಾಕಷ್ಟು ಜಿದ್ದಾಜಿದ್ದಿಯ ಪೈಪೋಟಿನಲ್ಲಿ ಗೆದ್ದಿದ್ದಂತ H D Kumaraswamy ಹಾಗಾದ್ರೆ ರಾಜೀನಾಮೆ ಕೊಟ್ಬಿಡ್ತಾರಾ? ನಿಜವಾಗ್ಲೂ H D Kumaraswamy ರಾಜೀನಾಮೆ ಕೊಟ್ಟಿದ್ದೆ ಆದ್ರೆ ರಾಜ್ಯ ರಾಜಕೀಯದಲ್ಲಿ ಹೊಸ ಮನ್ವಂತರ ಶುರುವಾಗೋದ್ರಲ್ಲಿ ನೋ ಡೌಟ್, ಹೊಸ ಬೆಳವಣಿಗೆ ಶುರುವಾಗೋದ್ರಲ್ಲಿ ನೋ ಡೌಟ್. ಬಟ್ ಇಲ್ಲಿ ಲಾಭ ನಷ್ಟದ ಲೆಕ್ಕಾಚಾರ ಕೂಡ ಅಷ್ಟೇ ಇದೆ. ಇದರಿಂದ BJP ಗೆ ಲಾಭ ಆಗುತ್ತಾ, Congress ಇಗೆ ಲಾಭ ಆಗುತ್ತಾ, JDSಗೆ ಲಾಭ ಆಗುತ್ತಾ, ನಷ್ಟ ಯಾರಿಗಾಗುತ್ತೆ? ಅಥವಾ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ಕಣದಲ್ಲಿ ಗೆದ್ದಂತ H D Kumaraswamy ಆ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರೆ ಮುಂದೆ ಆ ಕ್ಷೇತ್ರ ಯಾರ ಹಿಡಿತಕ್ಕೆ ಹೋಗುತ್ತೆ? ಇಂಥ ನೂರೆಂಟು ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇವೆ. ಮಾಜಿ ಸಿಎಂ ಕುಮಾರಸ್ವಾಮಿ ತೆಗೆದುಕೊಂಡಿರುವಂತ ಈ ಹೊಸ ನಿರ್ಧಾರ ಇನ್ ಕೇಸ್ ತೆಗೆದುಕೊಂಡ್ರೆ ಅಂಥದ್ದೊಂದು ಮುನ್ಸೂಚನೆ ಸಿಗ್ತಾ ಇದೆ, ಮಹತ್ವದ ಅಂಥದ್ದೊಂದು ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬಾರಿ ಕೂಡ ನೀವು ಈ ಸುದ್ದಿಯ ವಿಚಾರಗಳನ್ನ ಕಿವಿಗೆ ಹಾಕೊಂಡಿರ್ತೀರಾ. ಈಗ ಬಲ್ಲ ಮೂಲಗಳಿಂದ ಸ್ಪೆಷಲ್ ಅಪ್ಡೇಟ್ ಸಿಗ್ತಾ ಇದೆ. ಫೆಬ್ರವರಿಯಲ್ಲೇ H D Kumaraswamy ರಾಜೀನಾಮೆ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮುಂದಿನ ತಿಂಗಳು, ಫೆಬ್ರವರಿ ತಿಂಗಳು, ಮುಂದಿನ ತಿಂಗಳು ಕುಮಾರಸ್ವಾಮಿ ಬಹುತೇಕ ರಾಜೀನಾಮೆ ಕೊಡೋದು ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು Raj News mega political breaking exclusive story. ನಾವು ಮಾತ್ರ ಇಂಥದ್ದೊಂದು ಸುದ್ದಿಯನ್ನ ಇದೀಗ ಕೊಡ್ತಾ ಇದ್ದೀವಿ. ಬಲ್ಲ ಮೂಲಗಳಿಂದ ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಫೆಬ್ರವರಿ ತಿಂಗಳಲ್ಲೇ H D Kumaraswamy ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಚಿಂತನೆ ನಡೆಸಿದ್ದಾರೆ.
ಈ ಕುರಿತಾಗಿ H.D. Kumaraswamy ಮಹತ್ವದ ಚರ್ಚೆಯಲ್ಲಿದ್ದಾರೆ. ಈ ಕುರಿತಾಗಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಇಚ್ಛಾಶಕ್ತಿಗೆ ಈಗ ಕುಮಾರಸ್ವಾಮಿ ಒಲವನ್ನು ತೋರ್ತಾ ಇದ್ದಾರೆ. ಫೆಬ್ರವರಿಯಲ್ಲೇ H.D. Kumaraswamy ರಾಜೀನಾಮೆ ಕೊಡುವಂಥದ್ದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ, ಮುಂದಿನ ತಿಂಗಳು ಕುಮಾರಸ್ವಾಮಿ ರಾಜೀನಾಮೆ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದು Raj News mega political breaking update, mega exclusive story ಇದು ಓನ್ಲಿ ಆನ್ RajNews. ನಾವು ಮಾತ್ರ ಇಂಥದ್ದೊಂದು ಮಾಹಿತಿಯನ್ನ ಇದೀಗ ನಿಮಗೆ ಕೊಡ್ತಾ ಇದ್ದೀವಿ. ಬಲ್ಲ ಮೂಲಗಳಿಂದ ನಮಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಫೆಬ್ರವರಿ ಅಂದ್ರೆ ಮುಂದಿನ ಹಿಡಿಯುತ್ತೆ, ಹೊಸ ಮನ್ವಂತರಕ್ಕೆ ಸಾಕ್ಷಿ ಆಗುತ್ತಾ ಕುಮಾರಸ್ವಾಮಿಯವರ ನಡೆ. ಹಾಗಾದ್ರೆ ರಾಜ್ಯ ರಾಜಕೀಯದಕ್ಕೆ ಗುಡ್ ಬೈ ಹೇಳುವ ಎಲ್ಲ ಮುನ್ಸೂಚನೆ ಸಿಗ್ತಾ ಇದೆ. ಕೇಂದ್ರ ಮಂತ್ರಿ ಆಗಲು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನುವಂತ ಮುನ್ಸೂಚನೆ ಸಿಗ್ತಾ ಇದೆ. ಫೆಬ್ರವರಿಯಲ್ಲಿ ಕೇಂದ್ರ ಸಂಪುಟ ಪುನರ್ರಚನೆ ಆಗ್ತಾ ಇದೆ. ಮೋದಿ ಅವರ ಸರ್ಕಾರದ ಎರಡನೇ ಅವಧಿಯ ಕೊನೆಯ ಸಂಪುಟ ಪುನರ್ರಚನೆ ಇದು. ಕೊನೆಯ ಸಂಪುಟ ಪುನರ್ರಚನೆಯಲ್ಲಿ ಭರ್ಜರಿ ಭರ್ಜರಿ ಕೇಂದ್ರದ ಸಚಿವ ಸ್ಥಾನವೊಂದನ್ನ ಆಫರ್ ಮಾಡಿದ್ದಾರೆ ಕುಮಾರಸ್ವಾಮಿಗೆ ಎನ್ ಡಿ ಎ ನೇತೃತ್ವದ BJP ಸರ್ಕಾರ.
ಕೇಂದ್ರ ಮಂತ್ರಿ ಆಗಲು ಶಾಸಕ ಸ್ಥಾನಕ್ಕೆ ಹಾಗಾದ್ರೆ ರಾಜೀನಾಮೆ ಕೊಡ್ತಾರಾ H D Kumaraswamy? H D ಕುಮಾರಸ್ವಾಮಿಗೆ ಇಂಥದ್ದೊಂದು ಬಂಪರ್ ಆಫರ್ ಅನ್ನ ಇದೀಗ ಎನ್ ಡಿ ಎ ಮೈತ್ರಿಕೂಟದ BJP ಸರ್ಕಾರ ಕೇಂದ್ರದಿಂದ ಆಫರ್ ಕೊಟ್ಟಿದೆ. ಸದ್ಯದಲ್ಲೇ ಕೇಂದ್ರದಲ್ಲಿ ಮೋದಿ ಸರ್ಕಾರದ ಎರಡನೇ ಅವಧಿಯ ಕೊನೆಯ ಸಂಪುಟ ಪುನರ್ರಚನೆ ಆಗ್ತಾ ಇದೆ. ಈ ಸಂಪುಟ ಪುನರ್ರಚನೆ ಆಗ್ತಾ ಇರುವಂತದ್ದು ಫೆಬ್ರವರಿ ತಿಂಗಳಲ್ಲಿ. ಸೊ ಹೀಗಾಗಿ ಈಗ ಹೈಕಮಾಂಡ್ ನಾಯಕರು H.D. Kumaraswamy ಅವರಿಗೆ ಬಂಪರ್ ಆಫರ್ ಕೊಟ್ಟಿದ್ದಾರೆ. ಕೇಂದ್ರ ಸಚಿವ ಸಂಪುಟದಲ್ಲಿ ನಿಮಗೆ ಮಹತ್ವದ ಸಚಿವ ಸ್ಥಾನವನ್ನು ಕೊಡ್ತೇವೆ, ರಾಜ್ಯದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಕೇಂದ್ರಕ್ಕೆ ಬನ್ನಿ, ನಿಮ್ಮನ್ನಿಲ್ಲಿ ಸಚಿವರನ್ನ ಮಾಡ್ತೀವಿ ಅಂತೇಳಿ ಇದೀಗ ಬಂಪರ್ ಆಫರ್ ಅನ್ನು ಕೊಟ್ಟಿರುವಂತದ್ದು. ಹಾಗಾದ್ರೆ H.D. Kumaraswamy ನಿರ್ಧಾರ ಏನು? H.D. Kumaraswamy ಕೇಂದ್ರ ಸರ್ಕಾರದ BJP ನಾಯಕರು ಕೊಟ್ಟಿರುವಂತಹ ಆಫರ್ ಅನ್ನು ಒಪ್ಕೊಳ್ತಾರಾ? ಒಪ್ಕೊಂಡ್ರೆ ಮುಂದಾಗ್ತಕ್ಕಂಥ ಬದಲಾವಣೆಗಳೇನು? ರಾಜ್ಯ ರಾಜಕೀಯದಲ್ಲಿ ಒಂದು ಹೊಸ ಮನ್ವಂತರವನ್ನ ಬರೆಯುವ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಇತ್ತ H.D. Kumaraswamy ಕೇಂದ್ರ ಸರ್ಕಾರದ ಆಫರ್ಗೆ ಒಪ್ಪಿಗೆಯನ್ನ ಕೊಟ್ಟಿದ್ದೆ ಆದ್ರೆ ರಾಜ್ಯ ರಾಜಕೀಯದಲ್ಲಿ ಆಗುವಂತ ಬದಲಾವಣೆಗಳೇನು? ಎಚ್ ಡಿ ಕೆಗೆ ಕೇಂದ್ರ ಸಚಿವ ಸ್ಥಾನ ಸುದ್ದಿ ಬ್ರೇಕ್ ಮಾಡಿದ್ದೆ ನಾವು. ಆರು ತಿಂಗಳ ಹಿಂದೆಯೇ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು RajNews. H.D. Kumaraswamy ಅವರು ರಾಜ್ಯದಿಂದ ಗೇಟ್ ಪಾಸ್ ಪಡ್ಕೊಂಡು ಕೇಂದ್ರಕ್ಕೆ ಹೋಗ್ತಾರೆ ಅನ್ನುವಂತ ಸುದ್ದಿಯನ್ನ ಜುಲೈ ಆರು ಎರಡು ಸಾವಿರದ ಇಪ್ಪತ್ತ್ ಮೂರರಂದು RajNews ಬ್ರೇಕ್ ಮಾಡಿತ್ತು. ನಿಖರ ಸುದ್ದಿಗೆ ಮತ್ತೊಂದು ಹೆಸರೇ ನಿಮ್ಮ RajNews. ನಿಖರ ಸುದ್ದಿಯನ್ನ ನಾವು ಬಿತ್ತರಿಸೋ ಬಿತ್ತರಿಸೋದ್ರಲ್ಲಿ ಯಾವಾಗ್ಲೂ ಕೂಡ ನಂಬರ್ ಒನ್. ಆಕ್ಚುಲಿ ಇದು ಇದು ಪಕ್ಕಾ ಸುದ್ದಿ ಅಂದ್ರೆ ಆರು ತಿಂಗಳ ಹಿಂದೆ ನಾವು ಪ್ರಿಡಿಕ್ಷನ್ ಮಾಡಿದ್ವಿ ಏನಾಗತ್ತೆ ರಾಜ್ಯ ರಾಜಕೀಯದ ಬದಲಾವಣೆ, JDS ಮತ್ತು BJP ಯ ಮೈತ್ರಿ ವಿಚಾರದಲ್ಲಿ ಏನೆಲ್ಲ ಸ್ಟ್ರಾಟಜಿಗಳು ವರ್ಕೌಟ್ ಆಗುತ್ತೆ ಅನ್ನೋದ್ರ ಕುರಿತಾಗಿ. BJP JDS ನ ಮೈತ್ರಿಯ ವಿಚಾರದಲ್ಲಿ ನಾವು ಈ ಹಿಂದೆ ಕೊಟ್ಟಂತ ಸುದ್ದಿಯನ್ನ ಈಗ ನೋಡಿ. ಮೋದಿ ಸಂಪುಟ ಪುನರ್ರಚನೆ ವೇಳೆ ರಾಜ್ಯದ ಮಾಜಿ ಸಿಎಂ ಒಬ್ಬರಿಗೆ ಮಂತ್ರಿ ಪಟ್ಟ ಸಿಗಲಿದೆ. RajNews ನಲ್ಲಿ ರಾಜ್ಯದ ಅತಿ ಮೆಗಾ ಬ್ರೇಕಿಂಗ್ ಸ್ಟೋರಿ. ಮೋದಿ ಸಂಪುಟದಲ್ಲಿ ಮಾಜಿ ಸಿಎಂ ಮಂತ್ರಿ ಆಗೋದು ಬಹುತೇಕ ಫಿಕ್ಸ್. ಆ ನಿಟ್ಟಿನಲ್ಲಿ ಈಗ ಕೇಂದ್ರದ ನಾಯಕರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
ಕೇಂದ್ರದ ಮಂತ್ರಿ ಪಟ್ಟಿಯಲ್ಲಿ ರಾಜ್ಯದ ಮಾಜಿ ಸಿಎಂ ಒಬ್ಬರಿಗೆ ಸ್ಥಾನಮಾನವನ್ನ ನೀಡಲಾಗಿದೆ. ಆ ಮಾಜಿ ಮುಖ್ಯಮಂತ್ರಿಗೆ ಪ್ರಬಲ ಖಾತೆಯನ್ನ ನೀಡಲಾಗುತ್ತೆ. ರಾಜ್ಯದ ಮಾಜಿ ಸಿಎಂ ಒಬ್ಬರಿಗೆ ಸಿಗ್ತಾ ಇದೆ ಕೇಂದ್ರದ ಮಂತ್ರಿಗಿರಿ. ಮೋದಿ ಸಂಪುಟ ಪುನರ್ರಚನೆ ವೇಳೆ ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಒಬ್ಬರು. ಮಾಜಿ ಮುಖ್ಯಮಂತ್ರಿ ಒಬ್ಬರಿಗೆ ಕೇಂದ್ರದ ಮಂತ್ರಿ ಪಟ್ಟವನ್ನ ನೀಡೋದಕ್ಕೆ ಇದೀಗ ಸಿದ್ಧತೆಯನ್ನ ನಡೆಸಲಾಗಿದೆ. ಇದು ಮುಂದಿನ ಲೋಕಸಭೆ ಚುನಾವಣೆಯ ಸಮರ ಕದನಕ್ಕೆ ತಯಾರಿ ನಡೆದಿರುವಂತಹ ಕಂಪ್ಲೀಟ್ ಚಿತ್ರಣ. ಸಂಪೂರ್ಣ ವೀಕ್ಷಕರೇ, ಆರನೇ ತಾರೀಕು ಜುಲೈ ತಿಂಗಳು ನಾವು ಈ ಸುದ್ದಿಯನ್ನ ಬಿತ್ತರಿಸಿದ್ವಿ. ಆರು ತಿಂಗಳ ಮುಂಚಿತವಾಗಿಯೇ ಮುಂದೆ ರಾಜ್ಯದಲ್ಲಿ ಆಗ್ತಕ್ಕಂಥ ಬದಲಾವಣೆಯ ಕುರಿತಾಗಿ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರದ ಜೊತೆ ಮೈತ್ರಿಯನ್ನ ಮಾಡ್ಕೊಳ್ಳೋಕೆ ಮುಂದಾಗಿರುವಂತ JDS ನ ನಡೆ ಕುರಿತಾಗಿ, ಮುಂದೆ ಈ ಮೈತ್ರಿ ಪಕ್ಷಗಳ ನಡೆಯ ಇಂಚಿಂಚು ಅಪ್ಡೇಟ್ಗಳ ಕುರಿತಾದ ಅವರ ಮುಂದಿನ ಹೆಜ್ಜೆ ಗುರುತುಗಳನ್ನ ನಾವು ಈ ಹಿಂದೆ ಪ್ರಿಡಿಕ್ಟ್ ಮಾಡಿದ್ವಿ. ಆಕ್ಚುಲಿ ಇದಲ್ವೇ ಪಕ್ಕಾ ನ್ಯೂಸ್ ಅಂತಂದ್ರೆ, ನಾವು ಅಂಥದ್ದೊಂದು ಸುದ್ದಿಯನ್ನು ಆರು ತಿಂಗಳ ಹಿಂದೆ ಬ್ರೇಕ್ ಮಾಡಿದ್ದೀವಿ. ಈಗ ಅದಕ್ಕೆ ಒಂದು ಪುಷ್ಟಿ ಸಿಗ್ತಾ ಇದೆ. ಸೊ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗರ್. ಈಗ ಡೆಸ್ಕ್ ಇಂದ ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್ ಹೂಗರ್, ಆರು ತಿಂಗಳ ಹಿಂದೆ ಜುಲೈ ಆರನೇ ತಾರೀಕು ನಾವು ಈ ಸುದ್ದಿಯನ್ನ ಬಿತ್ತರಿಸಿದ್ವಿ. ಮುಂದೆ ಮೋದಿ ಸಂಪುಟ ಪುನರ್ರಚನೆ ಆಗಿದ್ದೇ ಆದ್ರೆ ಮೋದಿ ಸಂಪುಟದ ಪುನರ್ರಚನೆಯಲ್ಲಿ ಒಂದು ಮಹತ್ವದ ಕೇಂದ್ರ ಸಚಿವ ಸ್ಥಾನ H. D. Kumaraswamy ಅವರಿಗೆ ಮೀಸಲಿಡಲಾಗತ್ತೆ ಅಂತ. ಬಟ್ ಈಗ ಅದು ನಿಜ ಆಗುವ ಎಲ್ಲ ಮುನ್ಸೂಚನೆ ಕೂಡ ಸಿಗ್ತಾ ಇದೆ. ಮತ್ತೆ ಮತ್ತೆ ನಾವು ಹೇಳ್ತಾ ಇದ್ದೀವಿ, ಪಕ್ಕಾ ಸುದ್ದಿಯನ್ನ ಕೊಡ್ತಾ ಇದ್ದೀವಿ ಬಸವರಾಜ್, ಇದು ಪಕ್ಕಾ ಆಗತ್ತಾ ಅಂತ.
ವಿಜಯ ಭಾಸ್ಕರ್, ಈಗಾಗಲೇ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು JDS ಪಕ್ಷವನ್ನ BJP ಜೊತೆ ಮೈತ್ರಿ ಮಾಡಿಕೊಂಡು ಒಂದಿಷ್ಟು ಲೆಕ್ಕಾಚಾರಗಳಿದ್ವು. ಸಾಕಷ್ಟು ರಾಜ್ಯದ ಜನತೆ ಕೂಡ JDS ಪಕ್ಷ BJP ಜೊತೆ ಮೈತ್ರಿ ಮಾಡಿಕೊಂಡಿದೆ, ಇದರಿಂದ ಏನ್ ಲಾಭ ಕುಮಾರಸ್ವಾಮಿ ಅವರಿಗೆ ಅನ್ನುವಂತ ಪ್ರಶ್ನೆ ಕೂಡ ಮೂಡಿತ್ತು. ಸಾಕಷ್ಟು ಒಂದ್ ಕಡೆ ಸ್ವತಃ JDS ಪಕ್ಷದ ಶಾಸಕರಲ್ಲಿ ಕೂಡ BJP ಜೊತೆಗಿನ ಮೈತ್ರಿ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಸ್ಪಷ್ಟತೆ ಇರಲಿಲ್ಲ. ಕುಮಾರಸ್ವಾಮಿ ಅವರು ಯಾಕೆ BJP ಜೊತೆ ಕೈ ಜೋಡಿಸಿದ್ರು, ಅದರಿಂದ ಏನ್ ಲಾಭ, JDS ಪಕ್ಷಕ್ಕೆ ಏನ್ ಲಾಭ, ಕುಮಾರಸ್ವಾಮಿ ಅವ್ರಿಗೆ ಏನ್ ಲಾಭ, ಇವೆಲ್ಲವೂ ಕೂಡ ಪ್ರಶ್ನೆಗಳ ಸುರಿಮಳೆವೇ ಇದ್ವು. ಅದನ್ನ ಒಂದು ತಿಳಿಪಡಿಸ್ಲಿಕ್ಕೆ ಕುಮಾರಸ್ವಾಮಿ ಅವರು ಸ್ವತಃ ಶಾಸಕರನ್ನ ಕರೆದುಕೊಂಡು ಹಾಸನಕ್ಕೆ ಹೋಗಿ ರೆಸಾರ್ಟ್ ನಲ್ಲಿ ಅವರಿಗೆ ಒಂದಿಷ್ಟು ಮನವರಿಕೆ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡಿದ್ರು ಅವರ ಪಕ್ಷದ ಶಾಸಕರಿಗೆ. ಅದೇ ರೀತಿ ರಾಜ್ಯದ ಜನತೆಯು ಕೂಡ ಕೆಲವೊಂದಿಷ್ಟು ಸ್ಪಷ್ಟೀಕರಣ ಇರಲಿಲ್ಲ. ಕುಮಾರಸ್ವಾಮಿ ಅವ್ರಿಗೆ ಏನ್ ಲಾಭ, BJP ಜೊತೆ ಯಾಕೆ ಕೈ ಜೋಡಿಸಿದ್ರು, ಇವೆಲ್ಲವೂ ಕೂಡ ಸಾಕಷ್ಟು ಪ್ರಶ್ನೆ ಮಿಡಿತು. ಆದ್ರೆ RajNews ಅದೇ ಸಂದರ್ಭದಲ್ಲಿ ಒಂದು ಮಾಹಿತಿಯನ್ನ, ಒಂದು ಸುದ್ದಿಯನ್ನ ಬಿತ್ತರಿಸಿತ್ತು. ಅದು ಏನಂತ, ಜುಲೈ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ತಿಂಗಳಿನಲ್ಲಿ ಕುಮಾರಸ್ವಾಮಿ ಅವರ ಮೈತ್ರಿಯ ಹಿಂದಿನ ರಹಸ್ಯವೇನು ಅನ್ನುವಂಥದ್ದನ್ನ RajNews ಎಳೆ ಎಳೆಯಾಗಿ ಸುದ್ದಿಯನ್ನ ಬಿತ್ತ ಒಂದು ಬಿತ್ತರಿಸಿತ್ತು. ಆ ಸುದ್ದಿ ಏನಂತಂದ್ರೆ, ಒಂದು ಕಡೆ ಏನು ಕುಮಾರಸ್ವಾಮಿ ಅವರು ಒಂದು BJP ಜೊತೆ ಮೈತ್ರಿ ಮಾಡಿಕೊಂಡಿದೆ, ಈ ಒಂದು ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರಿಗೆ ಕೇಂದ್ರದ ಸಚಿವ ಸಂಪುಟದಲ್ಲಿ ಅವಕಾಶ ಕೊಡ್ತಾರೆ, ಇದು ಮಾತುಕತೆ ಆಗಿದೆ BJP ಯ ಹೈಕಮಾಂಡ್ ನಾಯಕರಿಗೆ. ಇದು ರಾಜ್ಯ BJP ನಾಯಕರಿಗೂ ಕೂಡ ಮಾಹಿತಿ ಇಲ್ಲ, ಅದೇ ರೀತಿ JDS ಪಕ್ಷದ ಶಾಸಕರಿಗೆ ಆಗಿರ್ಬೋದು, ಹಲವು ನಾಯಕರಿಗೂ ಕೂಡ ಮಾಹಿತಿ ಇಲ್ಲ. ಅದು ಮಾಹಿತಿ ಇರೋದು ಮಾತ್ರ ದೇವೇಗೌಡರಿಗೆ ಮತ್ತೆ ಕುಮಾರಸ್ವಾಮಿ ಅವರಿಗೆ. ಹಾಗಾಗಿ ಈ ಒಂದು ಲೆಕ್ಕಾಚಾರ ಇಟ್ಕೊಂಡು ಕೇಂದ್ರಕ್ಕೆ ಒಂದು ಸಚಿವ ಸಂಪುಟದಲ್ಲಿ ಅವರಿಗೆ ಒಂದು ಅವಕಾಶ ಕೊಡೋದಾಗಿ ಅವಾಗಲೇ ಅಮಿತ್ ಶಾ ಮತ್ತೆ ಜೆ ಪಿ ನಡ್ಡಾ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಒಂದಿಷ್ಟು ಮಾತುಕತೆ ನಡೆಸಿದ್ದಾರೆ. ಈ ಒಂದು ಕಾರಣದ ಹಿನ್ನೆಲೆಯಲ್ಲಿ JDS BJP ಜೊತೆ ಕೈ ಕೈ ಜೋಡಿಸಿದೆ ಅನ್ನುವಂತ ಒಂದು ಸುದ್ದಿಯನ್ನ RajNews ಬಿತ್ತರಿಸಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಸುದ್ದಿ ಇತ್ತೀಚಿನ ಬೆಳವಣಿಗೆ, ಕುಮಾರಸ್ವಾಮಿ ಅವರ ಒಂದು ನಡೆ ಮತ್ತೆ ಕೇಂದ್ರದ ಸರ್ಕಾರ.
ಎಸ್ ಬಸವರಾಜ್ ಹೂಗಾರ್ ಬಸವರಾಜ್ ಹೂಗಾರ್ ಒಂದು ಮತ್ತೊಂದು breaking special breaking news update ಆಗ್ತಾ ಇದೆ, ಮತ್ತೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಸಿಗ್ತಾ ಇದೆ, ನಿಮ್ಮ ಹತ್ರ ಮತ್ತೆ ಮಾತನಾಡಿಸ್ತೀನಿ. ಮಾಜಿ ಪ್ರಧಾನಿ ದೇವೇಗೌಡರ ನಿವಾಸಕ್ಕೆ ಕೇಂದ್ರ ಸಚಿವ ಭೇಟಿಯನ್ನು ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಲಿಂಕ್ ಆಗುವ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದೀಗ ನಮ್ಮಲ್ಲಿ ಬ್ರೇಕ್ ಆಗ್ತಾ ಇದೆ. ದೇವೇಗೌಡರ ನಿವಾಸಕ್ಕೆ ಕೇಂದ್ರ ಸಚಿವ ಅರ್ಜುನ್ ಮುಂಡಾ ಭೇಟಿಯನ್ನ ಕೊಟ್ಟಿದ್ದಾರೆ. Mega exclusive story. ಪದ್ಮನಾಭನಗರದಲ್ಲಿರುವಂತಹ ಎಚ್ ಡಿ ದೇವೇಗೌಡರ ನಿವಾಸಕ್ಕೆ ಕೇಂದ್ರ ಸಚಿವರ ಭೇಟಿ. ಈಗ ನಾವು ಪ್ರಸಾರ ಮಾಡಿದಂತ ಸುದ್ದಿಗೆ ಈ ಸುದ್ದಿಗೆ ಬಹಳ ಹತ್ತಿರದ ಲಿಂಕ್ ಇದೆ. ಅರ್ಜುನ್ ಮುಂಡಾರನ್ನ ಬರಮಾಡಿಕೊಂಡ್ರು ಕುಮಾರಸ್ವಾಮಿ. ಕೇಂದ್ರ ನಾಯಕರ ಸಂದೇಶ ಹೊತ್ತು ತಂದ್ರ ಹಾಗಾದ್ರೆ ಅರ್ಜುನ್ ಮುಂಡಾ? ಎಸ್, ಖಂಡಿತವಾಗ್ಲೂ ಕೂಡ ನಾವೇನ್ ಹೇಳಿದ್ವಿ ಆರು ತಿಂಗಳ ಹಿಂದೆ, ಜುಲೈ ತಿಂಗಳಲ್ಲಿ ನಾವು ಕೊಟ್ಟಂತ ವರದಿ ಏನಿತ್ತು ಆರನೇ ತಾರೀಕು, ಆ ವರದಿಗೆ ಸಂಬಂಧಪಟ್ಟಂತೆ ಇವತ್ತು ರಾಜ್ಯದಲ್ಲಿ ನಡೀತಕ್ಕಂಥ ಬೆಳವಣಿಗೆಗಳು ಸಾಕ್ಷಿ ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ಡೆಸ್ಕ್ ಇಂದ ಕೊಡ್ತಾ ಇದ್ರು. ಈಗ ಮತ್ತೊಮ್ಮೆ ನಾನು ಬಸವರಾಜ್ ಹೂಗಾರ್ನ ಮಾತನಾಡಿಸ್ತೀನಿ. ಬಸವರಾಜ್ ಹೂಗಾರ್, ಒಂದು ನಮ್ಮ ಸುದ್ದಿ ಪಕ್ಕಾ ಆಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಇನ್ನೊಂದು ಆ ಎಕ್ಸಾಂಪಲ್ ಬೇಕಿಲ್ಲ, ಮತ್ತೆ ನಿದರ್ಶನ ಬೇಕಿಲ್ಲ. ಯಾಕೆಂದ್ರೆ ಅರ್ಜುನ್ ಮುಂಡಾ ಅವರು ನೇರವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರ ಮನೆಗೆ ಭೇಟಿ ಕೊಡ್ತಿದ್ದಾರೆ, ದೇವೇಗೌಡರನ್ನ ಮಾತನಾಡಿಸ್ತಿದ್ದಾರೆ ಅಂತಂದ್ರೆ ರಾಜ್ಯದಿಂದ ಏನೋ ಒಂದು ಸುದ್ದಿಯನ್ನು ಹೊತ್ತು ತಂದಿದ್ದಾರೆ. ಅದು ಕುಮಾರಸ್ವಾಮಿಗೆ ಕೇಂದ್ರ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಆಗಬಹುದಾದಂತ, ಮೀಸಲಿಡಬಹುದಾದಂತ ಸಚಿವ ಸ್ಥಾನದ ಮುನ್ಸೂಚನೆ ಕೂಡ ಕಾಂತ.
ಆ ಖಂಡಿತವಾಗ್ಲೂ ವಿಜಯ್, ಈಗಾಗಲೇ ಕುಮಾರಸ್ವಾಮಿ ಅವರು ಈ ಒಂದು ಏನು ಶಾಸಕರಾಗಿ ಏನು ಆಯ್ಕೆ ಆಗಿದ್ದಾರೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೇಂದ್ರದ ಒಂದು ಸಚಿವ ಸಂಪುಟದಲ್ಲಿ ಅವರಿಗೆ ಒಂದು ಅವಕಾಶ ಸಿಗೋದಾಗಿ ಒಂದಿಷ್ಟು ಒಂದು ಕೇಂದ್ರದಲ್ಲಿ ಕೂಡ BJP ನಾಯಕರಿಗೆ ಕೆಲವೊಂದಿಷ್ಟು ಚರ್ಚೆಗಳು ಕೂಡ ಆರಂಭವಾಗಿವೆ. ಈ ಒಂದು ನಿಟ್ಟಿನಲ್ಲಿ ಈಗ ಇವತ್ತು ಏನು ಕೇಂದ್ರದ ಒಂದು ಬುಡಕಟ್ಟು ವ್ಯವಹಾರಗಳ ಖಾತೆ ಸಚಿವರಾಗಿರ್ತಕ್ಕಂಥ ಅರ್ಜುನ್ ಮುಂಡಾ ಅವರು ಇವತ್ತು ಮಾಜಿ ಪ್ರಧಾನಿ ದೇವೇಗೌಡರ ಒಂದು ನಿವಾಸಕ್ಕೆ ಬಂದು ಭೇಟಿ ಕೂಡ ಕೊಟ್ಟಿದ್ದಾರೆ.
Sir, wind up ಅಲ್ಲಿ ಪಂಚಿಗೆ ಆ ಲೈನ್ಸ್ ಬೇಕು sir.
ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ, ಮತ್ತೆ ಕೆಲವೊಂದಿಷ್ಟು ವಿಚಾರಗಳ ಚರ್ಚೆ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆ ಈಗ ಫೆಬ್ರವರಿ ತಿಂಗಳಲ್ಲಿ ಕೇಂದ್ರದ ಒಂದು ಸಚಿವ ಸಂಪುಟ ವಿಸ್ತರಣೆ ಆಗುವಂತದ್ದು, ಈ ಒಂದು ಸಮಯದಲ್ಲಿ ಕುಮಾರಸ್ವಾಮಿ ಅವರಿಗೆ ಸಚಿವ ಸಂಪುಟದಲ್ಲಿ ಅವಕಾಶ ಕೊಡುವಂತ ಮುನ್ಸೂಚನೆಯನ್ನ ಇವತ್ತು ಚರ್ಚೆ ಮಾಡಿದ್ದಾರೆ ಅನ್ನುವಂತ ಒಂದಿಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಹಾಗಾಗಿ ಅವರಿಗೆ ಒಂದು ಖಾತೆ ಕೊಡೋದಾದ್ರೆ ಕೃಷಿ ಇಲಾಖೆಯನ್ನೇ ಒಂದು ಕುಮಾರಸ್ವಾಮಿ ಅವರಿಗೆ ಕೊಡ್ತಾರೆ ಅನ್ನುವಂತ ಒಂದಿಷ್ಟು ಮಾಹಿತಿಗಳು ರಾಜ್ಯ ನ್ಯೂಸ್ಗೆ ಲಭ್ಯವಾಗ್ತಾ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ಇದರ ಒಂದು ಸುಳಿವನ್ನ, ಇದರ ಒಂದು ಮಾಹಿತಿಯನ್ನ ಕೊಡ್ಲಿಕ್ಕೆ ಏನು ಕೇಂದ್ರದ ಸಚಿವರು ಇವತ್ತು ಮಾಜಿ ಪ್ರಧಾನಿ ದೇವೇಗೌಡರ ನಿವಾಸಕ್ಕೆ ಬಂದಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು.
Okay, yes, thank you Basavaraj Hugar ತಮ್ಮೆಲ್ಲ ಮಾಹಿತಿಗಾಗಿ.
Vijay.
ಜುಲೈ ಮೂರನೇ ತಾರೀಕು ನಾವು ಕೊಟ್ಟಂತ ಸುದ್ದಿ ಏನಿತ್ತು, ಆ ಸುದ್ದಿಯ ಹೊರಣ ಈಗ ಸ್ಪಷ್ಟವಾಗ್ತಾ ಇದೆ. ಆರು ತಿಂಗಳ ಹಿಂದೆ ನಾವು ಕೊಟ್ಟಂತ ಸುದ್ದಿಗೆ ಈಗ ಜೀವ ಸಿಗ್ತಾ ಇದೆ. ಎಚ್ ಡಿ ಕೆಗೆ ಕೇಂದ್ರ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಸುದ್ದಿಯನ್ನ ನಾವು ಆರು ತಿಂಗಳ ಹಿಂದೆಯೇ ಬ್ರೇಕ್ ಮಾಡಿದ್ವಿ. ಇನ್ನು ಆವಾಗ ತಾನೇ ಮೈತ್ರಿಯ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಮೈತ್ರಿ ಒಂದು ವೇಳೆ ಆಗಿದ್ದಾದ್ರೆ JDS BJP ಯ ಮೈತ್ರಿ ಲೆಕ್ಕಾಚಾರಗಳು ಹೇಗಿರುತ್ತೆ, ಕುಮಾರಸ್ವಾಮಿ ಅವರ ಮುಂದಿನ ನಡೆ ಏನಿರುತ್ತೆ, ಕೇಂದ್ರ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ, ಇವೆಲ್ಲವನ್ನ ಕೂಡ ನಾವೇನು ಹೇಳಿದ್ವಿ, ಅದೇ ರೀತಿಯಾಗಿ ಮುಂದಿನ ಸಚಿವ ಸಂಪುಟ ಬದಲಾವಣೆ ನಾವು ಇದನ್ನೇ ಹೇಳಿದ್ವಿ. ಸಚಿವ ಸಂಪುಟದ ವಿಸ್ತರಣೆ ಸಂದರ್ಭದಲ್ಲಿ, ಪುನರ್ರಚನೆ ಸಂದರ್ಭದಲ್ಲಿ ಸಾರಿ ಪುನರ್ರಚನೆ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೇಂದ್ರದ ಮಹತ್ವದ ಹುದ್ದೆಯನ್ನ ಎಚ್ ಡಿ ಕುಮಾರಸ್ವಾಮಿಗೆ ಕೊಡ್ತಾರಂತ ಹೇಳಿದ್ವಿ. ಜುಲೈ ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸ್ಫೋಟಕ ಸುದ್ದಿಯೊಂದನ್ನ ನಾವು ಕೊಟ್ಟಿದ್ವಿ. ನಿಖರ ಸುದ್ದಿಯನ್ನ ಕೊಡೋದ್ರಲ್ಲಿ ನಾವೇ ಮುಂದು. ನಿಖರ ಸುದ್ದಿಗೆ ಮತ್ತೊಂದು ಹೆಸರೇ ನಿಮ್ಮ RajNews. ಆಕ್ಚುಲಿ ಇದು ಇದು ಪಕ್ಕಾ ಸುದ್ದಿ ಅಂತಂದ್ರೆ ನಾವು ಕೊಡ್ತಾ ಇದ್ದೀವಿ ಆರು ತಿಂಗಳ ಹಿಂದೆಯೇ ಇವತ್ತಾಗುವಂಥ ಬೆಳವಣಿಗೆ ಮುಂದೇನಾಗುತ್ತೆ ಅಂತ ಕೂಡ ಈಗಾಗಲೇ ಬ್ರೇಕ್ ಮಾಡಿದ್ದೇವೆ. ಕಾದು ನೋಡೋಣ. ರಾಜ್ ನ್ಯೂಸ್ನ ಈ ಬಲ್ಲ ಮೂಲಗಳಿಂದ ಬಂದಿರುವಂತ ಪಕ್ಕಾ ನಿಖರ ಮಾಹಿತಿ ಮತ್ತೆ ಫೆಬ್ರವರಿಯಲ್ಲಿ ರಿಪೀಟ್ ಆಗುತ್ತಾ?